National Highway Authority of India ಇದೀಗ ವಾಹನ ಸವಾರರಿಗೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದೆ. ಖಾಸಗಿ ವಾಹನಗಳಿಗೆ ಮೂರು ಸಾವಿರ ರೂಪಾಯಿಗೆ fasttag ಒಂದನ್ನು ಪರಿಚಯ ಮಾಡಲಿಕ್ಕೆ ಮುಂದಾಗಿದೆ. ಅದು ಕೂಡ ವಾರ್ಷಿಕವಾದಂಥ ಒಂದು ಪಾಸು. ಆಗಸ್ಟ್ ಹದಿನೈದರಿಂದ ಈ ವಿನೂತನ ಮಾದರಿಯಾದಂತಹ ಪಾಸ್ಗಳನ್ನು ಖಾಸಗಿ ವಾಹನಗಳಿಗೆ ನೀಡುವಂಥ ಕೆಲಸವನ್ನು ರಾಷ್ಟ್ರೀಯ ಹೆದ್ದಾರಿ ಮಾಡಲಿಕ್ಕೆ ಮುಂದಾಗಿದೆ. ಅಂದರೆ ಈ ಒಂದು ವಾರ್ಷಿಕವಾಗಿ ಮೂರು ಸಾವಿರ ರೂಪಾಯಿ ಹಣವನ್ನು ಫಾಸ್ಟ್ಯಾಗಿಗೆ ರೀಚಾರ್ಜನ್ನು ಮಾಡಿಸಿದರೆ ಇಡೀ ದೇಶಾದ್ಯಂತ ಒಂದು ವರ್ಷದ ಅವಧಿ ಅಥವಾ ಇನ್ನೂರು ಟ್ರಿಪ್ಗಳಿಗೆ ಅನ್ವಯ ಆಗುವಂತೆ ಈ ಒಂದು ವಾರ್ಷಿಕ ಪಾಸನ್ನು ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿದೆ. ಆದರೆ ಈ ಒಂದು ವಾರ್ಷಿಕ ಮೂರು ಸಾವಿರ ರೂಪಾಯಿ ರೀಚಾರ್ಜನ್ನು ಮಾಡುವಂತಹ ಫಾಸ್ಟ್ಯಾಗ್ನ ವ್ಯವಸ್ಥೆ ಕೇವಲ ಖಾಸಗಿ ವಾಹನಗಳಿಗೆ ಮಾತ್ರ, ಅಂದರೆ ಕಾರು, ಜೀಪು, ವ್ಯಾನ್ಗಳಿಗೆ ಮಾತ್ರ. ಕಮರ್ಷಿಯಲ್ ವಾಹನಗಳಿಗೆ ಈ ರೀತಿಯಾದಂತಹ ಒಂದು ಪಾಸು ಅನ್ವಯ ಆಗೋದೇ ಇಲ್ಲ ಅನ್ನುವಂಥ ಒಂದು ಮಾತನ್ನು, ಈ ವಿಚಾರವನ್ನು ಕೇಂದ್ರ ಸಚಿವ nithinghadkari ತನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅವರು ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ದಾರೆ, ದೇಶದಲ್ಲಿ ಯಾವುದೇ ಭಾಗದಲ್ಲೂ ಕೂಡ ಈ ಒಂದು ಟೋಲ್, ಅಂದರೆ ವಾರ್ಷಿಕ ಟೋಲನ್ನು ನಾವು ಫಾಸ್ಟ್ಯಾಗನ್ನು ಪರ್ಚೇಸನ್ನು ಮಾಡಿದ್ದೇ ಆದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಓಡಾಟವನ್ನು ಮಾಡ್ಬೋದು. ಜೊತೆಗೆ ಒಂದು ವರ್ಷದ ಅವಧಿ, ಇಲ್ಲ ಅಂತಂದರೆ ಇನ್ನೂರು ಟ್ರಿಪ್ಗಳು ಅಂತ ಹೇಳಿ ಅವರು ಮೆನ್ಷನನ್ನು ಮಾಡಿದ್ದಾರೆ. ಆದರೆ ಒಂದು ಟ್ರಿಪ್ ಅಂತಂದರೆ ಒಂದು ಟೋಲ್ ದಾಟಿದರೆ ಮಾ ಒಂದು ಟ್ರಿಪ್ ಆಗುತ್ತೋ ಅಥವಾ ಹೇಗೆ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಸಚಿವರು ತಮ್ಮ ಎಕ್ಸ್ ಖಾತೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಸೊ ಆ ಒಂದು ಗೊಂದಲ ವಾಹನ ಸವಾರರಿಗೆ ಅಥವಾ ವಾಹನ ಮಾಲೀಕರಿಗೆ ಇದೆ. ಇನ್ನು ಈ ಫಾಸ್ಟ್ಯಾಗನ್ನು ಯಾವ ರೀತಿಯಾಗಿ ಪರ್ಚೇಸ್ ಮಾಡ್ಬೋದು ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ, ಆನ್ಲೈನಲ್ಲೂ ಕೂಡ ಪರ್ಚೇಸನ್ನು ಮಾಡ್ಬೋದು, ರಾಜ್ಮಾರ್ಗ್ ಯಾತ್ರಾ ಆ್ಯಪ್ನಲ್ಲಿ ಅಥವಾ nhai ವೆಬ್ಸೈಟಲ್ಲಿ. ಇದ್ರ ಜೊತೆಗೆ ರಾಜ್ಯ ರಸ್ತೆ ಸಾರಿಗೆ ಹೆದ್ದಾರಿ ಸಚಿವಾಲಯದ ವೆಬ್ಸೈಟಲ್ಲೂ ಕೂಡ ಶೀಘ್ರದಲ್ಲೇ ಈ ಒಂದು ಪಾಸನ್ನು ಪಡೆಯೋಕ್ಕೆ ಲಿಂಕ್ ನಾವು ಬಿಡ್ತೀವಿ ಅನ್ನುವಂಥ ಒಂದು ಮಾತನ್ನು ಕೇಂದ್ರ ಸಚಿವ nithin ghadkari ಹೇಳಿದ್ದಾರೆ. ಈ ಒಂದು ಪಾಸನ್ನು ಆಕ್ಟಿವೇಟ್ ಆದ ಬಳಿಕ ಮತ್ತು ರಿನ್ಯೂವಲ್ ಯಾವ ರೀತಿಯಾಗಿ ಮಾಡಬೇಕು ಇವೆಲ್ಲವನ್ನು ಕೂಡ ಆ ವೆಬ್ಸೈಟಲ್ಲೇ ನಾವು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು nithin ghadkari ಹೇಳಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ fasttag ಆಗಿರ್ಬೋದು, ಅದನ್ನು ಸರಳೀಕರಣ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಬೇಡಿಕೆಗಳು ಕೇಳಿಬರ್ತಾ ಇತ್ತು. ಹೊಸ ಹೊಸದಾದಂಥ ಒಂದು ವಾರ್ಷಿಕ ಪಾಸ್ ನೀತಿಯಿಂದ ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಇರುವಂತಹ ಟೋಲ್ ಪ್ಲಾಜಾಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳೇನಿತ್ತಲ್ಲ ಅದನ್ನು ಕೂಡ ಪರಿಹರಿಸುವಂತಹ ವಿಚಾರದಲ್ಲಿ ಈ ಒಂದು ವಿನೂತನವಾದಂತಹ ಒಂದು fasttag ವ್ಯವಸ್ಥೆ ಸಹಕಾರಿ ಆಗುತ್ತೆ ಅನ್ನುವ ಅಂತಲೇ ವಿಶ್ಲೇಷಣೆ ಮಾಡಲಾಗಿದೆ. ನೋಡೋಣ, ಆಗಸ್ಟ್ ಹದಿನೈದರಿಂದ ಈ ಒಂದು ವಿನೂತನವಾದಂಥ ಒಂದು ಪಾಸು ಇಂಪ್ಲಿಮೆಂಟ್ ಆಗುತ್ತೆ. ಸೊ ಸಾಧಕ ಬಾಧಕ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಒಟ್ಟಿನಲ್ಲಿ ಮೂರು ಸಾವಿರ ರೂಪಾಯಿಗೆ ವಾರ್ಷಿಕವಾದಂಥ ಪಾಸನ್ನು ಪಡೆದ್ಬಿಟ್ಟು ಇಡೀ ದೇಶಾದ್ಯಂತ ತಡೆರಹಿತವಾಗಿ ಓಡಾಟವನ್ನು ಮಾಡಲಿಕ್ಕೆ ಇದೀಗ ಕೇಂದ್ರ ಹೆದ್ದಾರಿ ಸಚಿವಾಲಯ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಸೊ ಅದಕ್ಕೆ ಯಾವ ರೀತಿಯಾದಂಥ ರೆಸ್ಪಾನ್ಸ್ ಸಿಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.